ನೋಡಿ, ಅವ್ರ ಹೆಸರು ಹೇಳ್ಬಾರ್ದು, ಯಾರಿಗಾದ್ರೂ ನೋವಾಗ್ಬೋದು. ಆದ್ರೆ ಒಂದಷ್ಟು ಲೆವೆಲ್ಗೆ ಬಂದು, ಒಂದಷ್ಟು ಲೆವೆಲ್ಗೆ ಬಂದ್ಮೇಲೆ ಪಾಪ ಅವ್ರು ಹೋಗಿ ಕೊನೆಗೆ ಮಾಡಿದಾರೋ ಮಾಡಿಲ್ವೋ, ಆದ್ರೆ ಕೆಲವೊಂದು ಒಂದು ಸಮಸ್ಯೆ ಅನುಭವಿಸ್ಬೇಕಾಗಿದೆ, ಇಂಡಸ್ಟ್ರಿಯಿಂದ ದೂರ ಇರ್ಬೇಕಾಗಿದೆ ಒಂದಷ್ಟು ಸಮಯ. ಈ ರೀತಿ ಸಾಕಷ್ಟು ಸಮಸ್ಯೆಗಳು ನೋಡ್ದೆ, ಹೊಸ ಪ್ರತಿಭೆಗಳಿಲ್ಲ. ಆದ್ರೆ ಒಂದು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, 2010ರ ನಂತರ ಒಂದಷ್ಟು ಸಿನಿಮಾಗಳು ಬಂದ್ಬಿಟ್ವು, ಒಂದಷ್ಟು ಹೊಸ ಹೊಸ ಮುಖಗಳು ಬಂದ್ವು, ದೇಶಾದ್ಯಂತ ಫೇಮಸ್ ಆದ್ವು, ಪ್ರಪಂಚಾದ್ಯಂತ ಫೇಮಸ್ ಆದ್ವು, ಇವಾಗ ನಡೀತಿದಾವೆ. ಆದ್ರೆ ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ನವೆಂಬರ್ ತಿಂಗಳು ನಾವು ಈ ರೀತಿ ಸಿನಿಮಾಗಳು, ಕನ್ನಡ ಸಿನಿಮಾಗಳೇ ನಡಿಬೇಕು ಅನ್ನೋದು ಈ ತರ ಇಲ್ದಿರ ಪ್ರಪಂಚಾದ್ಯಂತ ನಮ್ಮ ಸಿನಿಮಾಗಳು ನಡಿಬೇಕು, ಅದು ನನ್ನ ಉದ್ದೇಶ. ನಮ್ಮ ಕರ್ನಾಟಕದ ಸಿನಿ ರಂಗ ಇದೆ, ಸೂಪರ್ ಆಗಿ ನಡಿಬೇಕು, ಸೂಪರ್ ಆಗಿರ್ಬೇಕು. ಅದಕ್ಕೆ ಏನೆಲ್ಲ ಶ್ರಮ ಪಡ್ಬೇಕು ನಾವು ಪಡ್ಬೇಕು. ಅದಕ್ಕೆ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಒಬ್ಬ ವ್ಯಕ್ತಿ ಬರ್ಬೇಕು, ಆ ಒಬ್ಬ ವ್ಯಕ್ತಿ ಇದನ್ನೆಲ್ಲ ಬದಲಾಯಿಸ್ತಾನೆ. ಆ ಒಬ್ಬ ವ್ಯಕ್ತಿ ಒಬ್ಬ ಅಧಿಕಾರಿ, ಒಬ್ಬ ದೊಡ್ಡ ಅಧಿಕಾರಿ ಅಥವಾ ಒಬ್ಬ ಲೀಡರ್ ಅಂತ ಹೇಳ್ಬೋದು. ಅವರು ಮನ್ಸು ಮಾಡಿದ್ರೆ ಇದಿಷ್ಟು ಬದಲಾಯಿಸ್ಬೋದು. ಹೆಂಗೆ ಅಂದ್ರೆ, ನಮ್ಮ ಗಾಂಧಿನಗರ ಏನಿದೆ, ಗಾಂಧಿನಗರ ತರ ಒಂದು ಏರಿಯಾ, ಅದಕ್ಕೆ ಅಂತ ಸಿನಿ ರಂಗಕ್ಕೆ ಸಂಬಂಧಪಟ್ಟ ಒಂದು ಏರಿಯಾ ಮಾಡ್ಬೇಕು. ಆ ಏರಿಯಾ ವಾಸ್ತು ದೋಷ ಇರಬಾರ್ದು. ಅಂದ್ರೆ ನಾವು ಅದ್ರ ಬಗ್ಗೆ ಇಲ್ಲಿ ಮಾತಾಡಂಗಿಲ್ಲ. ಅಲ್ಲಿ ಏನ್ ಪ್ರಾಬ್ಲಮ್ ಇದೆ ಅಂತ ನಾನು ಕೆಲವೊಂದ್ಸರಿ ಕೆಲವೊಬ್ಬರಿಗೆ ಹೇಳಿದ್ದೀನಿ, ಆದ್ರೆ ಯಾರು ಕಿವಿಗೆ ಹಾಕೊಂಡಿಲ್ಲ. ಪರ್ಸನಲ್ ಆಗಿ ಹೇಳಿದ್ದೀನಿ, ಯಾರು ಕಿವಿಗೆ ಹಾಕೊಂಡಿಲ್ಲ. ಅದ್ ಬಿಡಿ, ಅದು ಅವ್ರಿಗೆ ಆ ಯೋಗ ಇಲ್ಲ ಅನ್ಸುತ್ತೆ, ಅಥವಾ ಅವ್ರ ಕೈಯಲ್ಲಿ ಆಗದೆ ಇರುವಂತ ವಿಚಾರ. ಆದ್ರೆ ನಾನು ಹೇಳ್ತಾ ಇದ್ದೀನಿ ನೋಡಿ, ಖಂಡಿತ ನಮ್ಮ ಈ ಒಂದು film industry, Kannada film industry ಏನಿದೆ ಇವಾಗ ಯಾವ ಲೆವೆಲ್ ಅಲ್ಲಿ ನಡೀತಾ ಇದೆ, ಇದಕ್ಕಿಂತ ಚೆನ್ನಾಗಿ ಹೋಗ್ಬೇಕು. ನಾವು ಒಂದು ಸಿನಿಮಾ ರಿಲೀಸ್ ಮಾಡ್ತೀವಿ ಅಂದ್ರೆ ಪ್ರಪಂಚ ಪೂರ್ತಿ ನಮ್ಗೋಸ್ಕರ ಕಾಯ್ಬೇಕು. ಇನ್ನು ಮೇಲೆ ಪ್ರತಿಯೊಂದು ಸಿನಿಮಾ ನಮ್ಮ ಸಿನಿಮಾ ಬರುತ್ತೆ, ಕನ್ನಡ ಸಿನಿಮಾ ಬರುತ್ತೆ ಅಂದ್ರೆ ಯಾವಾಗ ಬರುತ್ತೆ, ಯಾವಾಗ ಟ್ರಾನ್ಸ್ಲೇಟ್ ಆಗುತ್ತೆ, ಯಾವಾಗ ನಮ್ಮ ನಮ್ಮ ಭಾಷೆಗಳಲ್ಲಿ ನಾವು ನೋಡ್ಕೋಬೇಕು, ಯಾವಾಗ ಇಡೀ ಪ್ರಪಂಚದಲ್ಲಿ ರಿಲೀಸ್ ಆಗತ್ತೆ ಅಂತ ಕಾಯ್ಬೇಕು. ಇದು ನನ್ನ ನಿಜವಾದ ಆಳದ ಒಂದು ಉದ್ದೇಶ, ಒಂದನೇದು.